ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ತಹಸೀಲ್ದಾರ್ ಕಚೇರಿ ಮುಂದೆ ನೇಗಿಲಯೋಗಿ ರೈತ ಸೇವಾ ಸಂಘಟನೆ ನಡೆಸ್ತಾ ಇದ್ದಂತಹ ಪ್ರತಿಭಟನೆ ವೇಳೆ ಸಂಘಟನೆಯ ರಾಜ್ಯಾಧ್ಯಕ್ಷ ರವಿ ಪಾಟೀಲ್ ಹಾಗೂ ತಹಸೀಲ್ದಾರ್ ಪ್ರಕಾಶ್ ಗಾಯಕ್ವಾಡ್ ಅವರ ನಡುವೆ ಮಾತಿನ ಚಕಮಕಿ ನಡೆದಿದೆ.
ತಾಲೂಕಿನ ರೈತರ ಬಗ್ಗೆ ನಿಮಗೆ ಎಳ್ಳಷ್ಟು ಕಾಳಜಿ ಇಲ್ಲ.
ನಿಮ್ಮಂತ ನಿಮ್ಮಂತ ರೈತರ ಸಮಸ್ಯೆ ಹುಡ್ಕಾಡಕ್ಕೆ ನಾನು ಗುಂಜಿಗೆ ಹೋಗಿದ್ದೆ.
ದಯವಿಟ್ಟು ನೋಡಿ ಹೋಗಲ್ಲ, ಅಟ್ರು ಹೋಗೋಣ ಪಾ ಬಗೆಹರ್ಸುಣ್ರಿ.
ಅವ್ರಿಗೆ ನೋಟಿಸ್ ಕೊಟ್ಟಿರ್ ನಾವು ನೋಟಿಸ್ ಕೊಟ್ಟಿರ್ತೀವಿ, ಇಲ್ಲಿ ಕೇಳ್ರಿಲ್ಲ, ನೋಟಿಸ್ ಕೊಟ್ಟಿರ್ತೀವಿ, ಅಲ್ಲಿ ಹೋಗ್ಬೇಕಾಗ್ತತಿ.
ಎರಡ್ ನೂರ ನಲ್ವತ್ತೈದು ಅದಾವ್ರಿ.
ನೀವು ಅಲ್ಲಿ ಬಿಟ್ಟು ಬರ್ರಿ ಅನ್ನೋದು ತಪ್ಪು ಆಗ್ತತಿ.
ಮೊನ್ನೆ ಮೊನ್ನೆ ಹತ್ತು ನಿಮಿಷ ನೂರ ಹತ್ತು ನಿಮಿಷ ಅಕ್ಟಿವ್ ಆಗಿದ್ರೆ ಕೆಲಸ ಆಗಿ ಹೋಗುದ್ರಿ.
ನಾನು ಹೇಳ್ತೇನೆ ನಿಮಗೆ, ನೀವು ಏನ್ ನೋಡ್ರಿ ರವಿ ಅವರೇ,
ಇವ್ರು ಹೋದ್ಮೇಲೆ ಏನಂದ್ರು, ಏ ತಹಶೀಲ್ದಾರ್ ಅವ್ರು ಹೋದ್ರಿ, ಅವ್ರು ಎಬ್ಸ್ಬೇಕದನ್ನ ನಾವು ರೋಡ್ ಮಾಡೋರಟ್ಟ ಅಂತಾರ. ಸಿ ಅವ್ರಿಗೆ ಭೇಟಿ ಆದ್ರೆ ಇವ್ರಿಗೆ ಬರ್ತದ ಅಂತಾರ.
ರವಿ ಅವರೇ, ರವಿ ಅವ್ರು ನಿಮ್ ಮುಂದೆ ಒಳ್ಳೆ ಲೀಡರ್ ಆಗೋರು, ಒಳ್ಳೆ ಲೀಡರ್ಶಿಪ್ ಐತ್ ನಿಮಗ.
ನನಗ ಸರ ಬೇಡ, ನೀವು ಬಡವ್ರ ಕೆಲಸ ಮಾಡಿ ನಿಮ್ ಸೇವಾ ಮಾಡ್ಕೊಂತ ಹೋಗ್ಕಣ್ಣ.
ಇಲ್ಲ ಇಲ್ಲ ಕೇಳ್ರಿಲ್ಲ, ಇಲ್ಲಿ ಕೇಳ್ರಿಲ್ಲ,
ನಮ್ ಬಡವ್ರ ಕೆಲಸ ಮಾಡಿ ನಿಮ್ ಸೇವಾ ನಾ ಮಾಡ್ಕೊಂತ ಹೋಗ್ಕಣ್.
ನೀವು ಒಳ್ಳೆ ನೀವು ಒಳ್ಳೆ ಲೀಡರ್ ಆಗೋರು, ನಿಮ್ ಫಾಲೋವರ್ಸ್ ಹೆಂಗಿರ್ಬೇಕಪ್ಪ ಅಂದ್ರೆ ಅವ್ರಿಗೆ ಸಮಾಧಾನ ಹೇಳ್ಬೇಕು ನೀವು.
ನೀವೇನ್ ಹೇಳ್ತೀರಿ ಅದನ್ನ ಕೇಳ್ತಣ್ಣ.
ಹೌದು, ಇಲ್ಲ
ಯಾಕ್ರಿ ಸರ ಬಜಿ ಬಿ ಪಿ ಹೇರ್ಪೇರ್ ಆಗತ್ತೆ, ಬಜಿ ನಾಲ್ಕು ಮಂದಿ ಕೊಟ್ಟಾರ.
ಸರ, ಬರೇ ನೀವು ಒಂದ್ ಹತ್ತು ನಿಮಿಷ ಬಂದು ಹೋಗಿರ ಅಂದ್ರೆ ಮುಗಿದು ಹೋಗ್ತೈತಿ ಸರ್. ಈಗ ನಾ ದನಗಳ ಕರ್ಗಳೆಲ್ಲ ಸರ್, ಅಲ್ಲೆಲ್ಲ ಈಗ ಉಪವಾಸ ಅದಾರ ಸರ್.
ಅಲ್ಲಪ್ಪ, ಅಲ್ಲಲ್ಲ, ನಾನು
ಅವು ಅವು ಉಪವಾಸ ಸರ್, ನಾವು ಉಪವಾಸ ಸರ್. ಹೇಳ್ರಿ ನೋಡ್ರಿ ಸರ್ಕಾರ, ಬರೇ ಒಂದ್ ಹತ್ತು ನಿಮಿಷ ಬಂದು ಹೋಗಿ ಮುಗಿದು ಹೋಗ್ತಿದ್ರಿ ಸರ್.
ಅಲ್ಲ ಅವ್ರಿಗೆ ನೋಟಿಸ್ ಕೊಟ್ ಅಲ್ಲಲ್ಲಪ್ಪ, ನಾನು ನೋಟಿಸ್ ಅವ್ರಿಗೆ ನೋಟಿಸ್ ಕೊಟ್ಟು ಸ್ಪಾಟ್ ಇನ್ಸ್ಪೆಕ್ಷನ್ ಹೋಗಿರ್ತೀವಿ.
ಆಮೇಲೆ
ಅವ್ರು ಬಿಟ್ಟು ಬರ್ಬೇಕಾ ಮನಿ ತೋಳಿಕೆ? ಮನಿ ತೋಳ ನಮ್ ಗ್ರೇಡ್ ತಹಶೀಲ್ದಾರ್ ಇಲ್ವಾ?
ಸರ, ಒಂದ್ ನಾವ್ ಒಂದ್ ಗುಟ್ಟಕ್ ನೀರ್ ಕುಡಿ ಹೋದ್ರೆ ಸರ್, ಆ ಮೂಕು ಜನ ಅವ್ರ ನೀರ್ ಎಲ್ಲಿ ಕುಡ್ತಾರೆ? ನೀರ್ ಎಲ್ಲಿ ಕುಡಿಬೇಕ್ರಿ ಅವ್ರಿ?
ಅಲ್ರಿ, ತಾವು ಹಠ ಯಾಕೆ ಮಾಡ್ತೀರಿ? ನಮ್ ಗ್ರೇಡ್ ತಹಶೀಲ್ದಾರ್ ತಗೊಳ್ಳೋದಿಲ್ಲ. ನಾನು ಇಲ್ಲ ಅಂದ್ರೆ ನಮ್ ಗ್ರೇಡ್ ತಹಶೀಲ್ದಾರ್ ಇದಾರೆ. ಹೌದಪ್ಪ, ತಹಶೀಲ್ದಾರ್ ಇಲ್ಲಪ್ಪ ಅಂತಂದ್ರೆ ಆ ಮಾತ್ ಬೇರೆ. ನಮ್ ಗ್ರೇಡ್ ತಹಶೀಲ್ದಾರ್ ತಗೋತಾರಲ್ಲ, ಯಾಕೆ ಹಂಗ ಹಠ ಮಾಡ್ತೀರಿ? ತಹಶೀಲ್ದಾರೇ ಬಂದು ತಗೋಬೇಕಂತಾಳೆ. ತಹಶೀಲ್ದಾರ್ ಬೇರೆ ಕೆಲಸ ಇರೋದಿಲ್ವಾ?
ಒಂದ್ ಮಿನಿಟ್ ತಡ್ರಿ, ಅದನ್ನು ಮಾತಾಡ್ನು ಸರ.
ಈಗ ಈಗ ತಾವು ಮನವಿ ಈಗ ತಾವು ಮನವಿ ಕೊಡಕ್ ಬಂದಿರಿ
ಒಂದ್ ಒಂದ್ ಗ್ರಾಮದಿಂತ್ರ ಒಂದ್ ಗ್ರಾಮದಿಂತ್ರ ರೀ, ಇಲ್ರಿ, ಒಂದ್ ಗ್ರಾಮದಿಂತ್ರ ಎರಡ್ನೂರು ಜನದ ನಮ್ಮ ರೈತರನ್ನ ಇರಿಗೇಷನ್ ಡಿಪಾರ್ಟ್ಮೆಂಟ್ ಇರ್ಬೋದು, ಕೃಷಿ ಆಫೀಸ್ ಇರ್ಬೋದು, ತೋಟಗಾರಿಕೆ ಆಫೀಸ್ ಇರ್ಬೋದ.
ರವಿ ಅವರೇ, ರವಿ ಅವರೇ, ನಂದು ಹೇಳ್ರಿ, ನಮ್ಮ ಡಿಪಾರ್ಟ್ಮೆಂಟ್ ಏನ್ ಸಮಸ್ಯೆ ಇದ್ರೆ ನಾ ಹೇಳ್ರಿ, ನಾನು ಅಲ್ಲೆಲ್ಲ ಕೆಲಸ ಮುಗಿಸಿ ಬಂದು ನಿಮ್ ಸಮಸ್ಯೆನೇ ಕೇಳ್ತೀನಿ, ಹೇಳಿ. ಅರೆ.
ರೈತರ ಸಮಸ್ಯೆಗಳನ್ನ ಪರಿಹರಿಸುವಂತೆ ತಹಸೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನೆ ನಡೆಸ್ತಾ ಇದ್ರು. ಆದರೆ ಮನವಿ ಸ್ವೀಕರಿಸಲು ಬಾರದೆ ನಾಲ್ಕು ಗಂಟೆಗಳ ಕಾಲ ಕಾಯಿಸಿದ್ದಕ್ಕೆ ಕೋಪಗೊಂಡ ಅಧ್ಯಕ್ಷ ರವಿ ಪಾಟೀಲ್ ತಹಸೀಲ್ದಾರ್ ಅವರನ್ನ ತರಾಟೆಗೆ ತೆಗೆದುಕೊಂಡು, ನಾವು ಬೆಳಗ್ಗೆಯಿಂದ ಪ್ರತಿಭಟನೆ ಮಾಡ್ತಾ ಇದ್ರು ನೀವು ಬರದೆ ರೈತರ ಸಮುದಾಯಕ್ಕೆ ಅಗೌರವ ತೋರಿದ್ದೀರಿ, ನಿಮಗೆ ರೈತರ ಮೇಲೆ ಕಿಂಚಿತ್ತು ಗೌರವ ಇಲ್ಲ ಎಂದು ಆಕ್ರೋಶವನ್ನ ಹೊರಹಾಕಿದ್ರು. Prasanna Kumbar, K M M Kannada, Khanapur.